Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತು ನಾವು ಎಲ್ಲಿಗೆ ಹೊರಟಿದ್ದೀವಪ್ಪ ಅಂದರೆ ನಮ್ಮ ಅಮ್ಮನ ಮನೆಗೆ ಹೊರಟಿದ್ದೀವಿ. ಯಾಕಪ್ಪ ಅಂದರೆ ನಮ್ಮ ಪಕ್ಕದೂರು ಕನ್ನಂಬಾಡಿಯಲ್ಲಿ ಹಬ್ಬ ಇದೆ. ಅಲ್ಲಿಗೆ ನಮ್ಮಮ್ಮ ಮಲ್ಲಿಗೆ ಹೂವನ್ನ ಕೊಡ್ತೀನಿ ಅಂತ ಹರ್ಸ್ಕೊಂಡಿತ್ತಂತೆ, ಹಾಗಾಗಿ ಹೊರಟಿದ್ವಿ. ಅಲ್ಲಿ ಈಗ ನಾವು ನೋಡ್ತಾ ಇರ್ಬೋದು, ಈಗ ಮೈಸೂರಿಗೆ ಬಂದು ಇಳಿದ್ವಿ. ತುಂಬಾ ಟ್ರಾಫಿಕ್ ಇತ್ತು ಅಂತೇಳಿ ಬಸ್ ಸ್ಟ್ಯಾಂಡ್ಗೆ ಹೋಗಲಿಲ್ಲ, ಬಸ್ಸು ಅಲ್ಲೇ ನಿಲ್ಲಿಸ್ತು. ಹಾಗಾಗಿ ಅಲ್ಲೇ ಇಳಿದು ಅಲ್ಲಿಂದ ನಡ್ಕೊಂಡು ನಾವು ಮಾಮೂಲಿ ಮಾರ್ಕೆಟಿಗೆ ಬಂದ್ವಿ. ಏನಪ್ಪ ಅಂದರೆ ನಮ್ಮ ಬೆಂಗಳೂರಿಗೂ ಮೈಸೂರಿಗೂ ಇರೋ ಡಿಫ್ರೆನ್ಸ್ ಅಂದರೆ ತುಂಬ ಅಂದರೆ ತುಂಬ ಪೀಸ್ಫುಲ್ಲಾಗಿತ್ತು. ನಮ್ಮೂರೇ, ನೀವು ದೇಶ ಸುತ್ತ ಬಂದರೂ ನಮ್ಮೂರೇ ನಮಗೆ ಮೇಲಂತೇಳಿ ಇದು ಬೆಸ್ಟು. ನಾವು ಸುತ್ತಾಡಿದ ಜಾಗನೇ ನಮಗೆ ಬೆಸ್ಟು. ನಾವು ಈಗ ಮಾರ್ಕೆಟ್ ಒಳಗೆ ಹೋಗಿದ್ವಿ, ಹೋಗಿ ಮಲ್ಲಿಗೆ ಹೂ ತೊಗೋಬೇಕಾಗಿತ್ತು. ಹಾಗಾಗಿ ಒಂದು ಅರ್ಧ ಕೆಜಿ ಮಲ್ಲಿಗೆ ಹೂವನ್ನ
ತರಕಾರಿ ರೇಟು ಕೂಡ ಕಮ್ಮಿ ಆಗಿದೆ.
ನಾನು ಹಾಗಾಗಿ ಹಂಗೇನೆ ಎಲ್ಲಾನು ನೋಡಿಕೊಂಡು ನಾವು ಒಂದು ರೌಂಡು ಸಿಟಿ ಎಲ್ಲಾನು ರೌಂಡ್ ಹಾಕ್ಕೊಂಡು ಹಾಗೇನೆ ನಿಧಾನವಾಗಿ ಬಸ್ ಸ್ಟ್ಯಾಂಡಿಗೆ ಹೋದೆ. ಇನ್ನೇನು ಶಾಪಿಂಗ್ ಮಾಡೋದಿರಲಿಲ್ಲ ಮೈಸೂರಲ್ಲಿ. ಆಗಲೇ ಆಲ್ರೆಡಿ ಹಬ್ಬಕ್ಕೂ ಕೂಡ ಶಾಪಿಂಗ್ ಮಾಡಾಗಿದೆ ಇಲ್ಲೇ ಬೆಂಗಳೂರಲ್ಲೇ. ಹಾಗಾಗಿ ನಾನು ಮೈಸೂರಲ್ಲಿ ಏನೂ ತಗೊಳ್ಳಿಲ್ಲ, ಮಲ್ಲಿಗೆ ಒಂದೇ ತಗೊಂಡಿದ್ದು. ಅದಾದಮೇಲೆ ನೆಕ್ಸ್ಟು ನಾನು ಬಸ್ ಸ್ಟಾಪ್ ಹತ್ರ ಹೋದೆ. ಬಸ್ಸು ಮಿಸ್ ಆಯಿತು, ಜಸ್ಟ್ ಪಾಸ್ ಆಗಿದೆ ಅಂತ ಹೇಳಿದ್ರು. ಹಾಗಂದಮೇಲೆ ನಾನು 303K ಪಾಂಡವಪುರದ್ದು ಇರುತ್ತಲ್ಲ, ಅದಕ್ಕೆ ಹೋಗೋಣ ಅಂದ್ಕೊಂಡು ಹೋದೆ. ಬಟ್ ಅಲ್ಲೂ ಬಸ್ ಇರಲಿಲ್ಲ. ಅದೂ ಸೇಮ್ ನಮ್ಮ ಬಸ್ ಬರೋ ಟೈಮಿಂಗ್ಸೇನೆ ಬರುತ್ತೆ ಅಂತ ಅಂದರು. ಹಾಗಾಗಿ ನಾನು ನಮ್ಮ KR ಪೇಟೆ ಬಸ್ಸನ್ನೇ ವೆಯ್ಟ್ ಮಾಡಿ ಅದೇ ಬಂತು. 2:45ಕ್ಕೆ ಬಂತು, ಅದಕ್ಕೆ ಹೋದ್ವಿ. ಅಲ್ಲಿಂದ ಬಂದ್ವಿ. ಮನೆಗೆ ಬಂದಮೇಲೆ ನಮ್ಮ ಅಜ್ಜಿ ಹಂಗೇನೆ ಹೊರ್ಗಡೆನೇ ಹುಣ್ಸೆಹಣ್ಣು ಚೆತ್ತಾ ಕೂತಿದ್ರು. ಹಾಗೇನೆ ನೋಡ್ಕೊಂಡು ಹಾಗೆ ನನ್ನ ಮಗಳೂ ಕೂಡ ನಮ್ಮ ಅಜ್ಜಿ ಜೊತೆ ಮಾತಾಡ್ಕೊಂಡು ಹಾಗೆ ಊಟ ಮಾಡೋಗಿ ಅಂತ ಹೇಳಿದ್ರು ನಮ್ಮ ಅಜ್ಜಿ. ಆದ್ರೂ ಅವಳ ಜೊತೆ ಮಾತಾಡ್ಕೊಂಡು ಆಟ ಆಡ್ತಾಯಿದ್ರು. ಹಾಗೆಯೇ ಎಲ್ಲ ನಾವು ಮಾರ್ನಿಂಗ್ ಎದ್ದು ಇನ್ನು ಕಂಟಿನ್ಯೂ ಮಾಡ್ತಿರೋದು. ಮಲ್ಲಿಗೆ ಹೂವು ಏನು ಕಟ್ಟೋದನ್ನ ತೋರಿಸ್ಲಿಲ್ಲ. ಮಾರ್ನಿಂಗ್ ಎದ್ದು ನನ್ನ ತಮ್ಮನ ಕೈಲಿ ಗಾಡೀಲೇ ಬಿಡಿಸ್ಕೊಂಡ್ವಿ. ಅವನು ದೇವಸ್ಥಾನಕ್ಕೆ ಬರಲ್ಲ ಅಂತೇಳಿ ಹಠ ಮಾಡಿ ಬರಲಿಲ್ಲ. ಹಾಗೆಯೇ ಅವನು ನಮ್ಮನ್ನ ಪಿಕ್ ಮಾಡ್ದ ಹೊಳೆ ಹತ್ರ. ಅಂದರೆ ಇಲ್ಲಿ ಕನ್ನಂಬಾಡಿಯಿಂದ ಹೊಳೆ ಹತ್ರ ತುಂಬ ದೂರ ಆಗುತ್ತೆ ದೇವಸ್ಥಾನಕ್ಕೆ ಹೋಗೋಕ್ಕೆ. KRS back ವಾಟರಲ್ಲಿ ಇದು ಪೂಜೆ ನಡೆಯೋದು. ನಾನು ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮು ನಾನು ಇದನ್ನು ನೋಡಿದ್ದು. ನಮ್ಮಮ್ಮ ಹಿಂಸೆ ಮಾಡ್ತಿದ್ರು ಅಂತೇಳಿ ಬಂದಿದ್ದು. ಅಂದರೆ ಅಲ್ಲಿ ಮುತ್ತೈದೆಯವರಿಗೆಲ್ಲ ಇದು ಮಾಡಿಸ್ತೀನಿ ಅಂತ ಇದು ಮಾಡಿದರು. ಅಂದರೆ ನಮ್ಮ ಡಿಂಕ ಶೆಟ್ಟಳ್ಳಿಯವರು ಯಾವುದೇ ರೀತಿ ಪೂಜೆ ಏನೂ ಮಾಡೋಂಗಿಲ್ವಂತೆ ಅಂದ್ಬಿಟ್ಟು ನಾನು ಯಾವುದೇ ರೀತಿ ಪೂಜೆ ಗೀಜೆ ಏನೂ ಮಾಡಲಿಲ್ಲ. ಹಾಗೆಯೇ ನನ್ನ ತಮ್ಮ ಈಗ ನಮ್ಮನ್ನ ಹೊಳೆ ಹತ್ರ ಬಿಟ್ಕೊಡ್ತಾ ಇದ್ದಾನೆ.
ಅಲ್ಲಿ ಬಿಟ್ಟು ಮಾಮೂಲಿ ನಮ್ಮ ದೊಡ್ಡಮ್ಮ ಬರಬೇಕಾಗಿತ್ತು. ನಮ್ಮ KRS ಕೊಟ್ಟಿದ್ದೀವಲ್ಲ, ಆ ದೊಡ್ಡಮ್ಮ ಬಂದಿದ್ದರು. ನಮ್ಮ ಒಂದೂರಿಗೆ ಕೊಟ್ಟಿದ್ದಾರಲ್ಲ, ನಮ್ಮ ಬನ್ನಂಗಡಿಗೆ ಕೊಟ್ಟಿರೋಂಥ ದೊಡ್ಡಮ್ಮ ಇನ್ನೂ ಬಂದಿರಲಿಲ್ಲ. ನಮ್ಮ ಅಗ್ದಿರು ಇನ್ನೂ ಬಂದಿರಲಿಲ್ಲ. ಅವರಿಗಾಗಿ ವೆಯ್ಟ್ ಮಾಡ್ತಿದ್ವಿ. ವೆಯ್ಟ್ ಮಾಡಾದಮೇಲೆ ಅವ್ರು ಬಂತಿದ್ದಂಗೆ ಫಸ್ಟು ಗಂಗಾ ಪೂಜೆ ಮಾಡಿ, ಆಮೇಲೆ ಸೂರ್ಯದೇವಂಗೂ ನಮಸ್ಕಾರ ಮಾಡಿ, ಆಮೇಲೆ ಅವ್ರ ಮುತ್ತೈದೆಯವರಿಗೆ ನಮ್ಮ ದೊಡ್ಡಮ್ಮ ಇದನ್ನು ಕೊಡ್ತೀನಿ ಅಂತ ಅರ್ಸ್ಕೊಂಡಿದ್ರಂತೆ. ಬಳೆ, ಅರಿಶಿನ, ಕುಂಕುಮ ಅದೆಲ್ಲನೂ ಕೊಟ್ಟರು. ನಮ್ಮ ಅಕ್ಕಂದಿರೂ ಕೂಡ ಕೊಟ್ಟರು. ಹೋಗಿ ನೋಡ್ಕೊಂಡು ಇವರು ಮೂರು ಜನ ಅಕ್ಕ ತಂಗಿರು, ಇನ್ನೊಬ್ಬರು ನಾನು ಮದುವೆ ಆಗಿದ್ದೀನಲ್ಲ ಅದೇ ಊರಲ್ಲಿರೋದು, ಡಿಂಕಶೆಟ್ಟಹಳ್ಳಿಲಿ. ಅವರೂ ಕೂಡ ಮಿಸ್, ಅವರು ಬರಲಿಲ್ಲ. ಹಂಗಾಗಿ ಇವ್ರು ಮೂರು ಜನ. ಹಾಗೆ ನಮ್ಮ ಅಣ್ಣನ ಮಗಳೂ ಕೂಡ ಬಂದಿದ್ಲು ನೋಡಿ, ಇವಳು ಭೂಮಿಕಾ ಅಂತೇಳಿ, ನಮ್ಮ ಅಣ್ಣನ ಮಗಳು. ಹಾಗೆ ನಮ್ಮ ದೊಡ್ಡಮ್ಮ ನಮ್ಮ ಪ್ರಾಪ್ತಿನ ಇಟ್ಕೊಂಡು ಪೂಜೆ ಮಾಡಿಸಿ ಹಂಗೆ ಫೋಟೋ ತಗೋತೀನಿ ಅಂತ. ಇದೆಲ್ಲ ಏನಂದರೆ ಒಂದು ಮೆಮೊರೀಸಲ್ಲಿ ಉಳ್ಕೊಳ್ಳುತ್ತೆ, ನಾವು ಯಾವುದೇ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ರು. ನಾಳೆ ದಿನಕ್ಕೆ ನಾನು ಇಲ್ಲಿ ದೂರ ಇದ್ರೂ ಅವ್ರನ್ನ ಮಿಸ್ ಮಾಡ್ಕೋತೀನಿ ಅಂದಾಗ್ಲೂ ನನ್ನ ಬ್ಲಾಗ್ನೇ ನಾನು ನೋಡ್ಬೋದು. ಹಾಗೆಯೇ ನಾನು ನನ್ನ ಭೂಮಿ ಕೈಲಿ ವೀಡಿಯೋ ಮಾಡೋದಕ್ಕೆ ಕೊಟ್ಬಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ ದೇವರಿಗೆ. ಪೂಜೆ ಮಾಡಿ ಸೂರ್ಯದೇವನಿಗೆಲ್ಲ ನಮಸ್ಕಾರ ಮಾಡಿ, ಗಂಗಮ್ಮ ಮಾತೆಗೆ ಪೂಜೆ ಮಾಡಿ, ನಾನು ಕೂಡ ಹಾಗೇ ಅಲ್ಲಿ ಮುತ್ತೈದೆಯರಿಗೆ ಕೊಡೋದಕ್ಕೆ ಹೋಗ್ತಾಯಿದ್ದೀವಿ ಈಗ. ಅಂದರೆ ತುಂಬಾ ಚೆನ್ನಾಗಿತ್ತು. ಅಂದರೆ ತೇಲಂತೆ ಇದು ಎರಡನೇ ತೇಲು. ಮೊದಲನೇ ತೇಲು ಕರ್ಕಾಕಿದ ದಿನನೋ ಕಣೆ, ಕರ್ಕಾಕಿದ 3 ದಿನಕ್ಕೋ ಏನೋ ನನ್ನ ಫ್ರೆಂಡ್ ಹೇಳಿದ್ದು. ಇದನ್ನ ನೋಡಿರಲಿಲ್ಲ ನಾನು, ಇದು ಫಸ್ಟ್ ಟೈಮ್ ಅಲ್ವಾ ಬಂದಿದ್ದಿದ್ದು, ಈ ರೀತಿ ಎಲ್ಲ ಮಾಡೋದನ್ನು ನೋಡಿರಲಿಲ್ಲ. ಹಾಗೆಯೇ ನಮ್ಮ ಅಗ್ದಿರೆಲ್ಲ ರೇಗಿಸ್ಕೊಂಡು ಅಲ್ಲಿ ಏಕ್ಲಕ್ಕೂ ಊಟ ಕೊಡ್ತಾಯಿರ್ತಾರೆ, ಬಾತು ಮೊಸರನ್ನ. ಇವರು ನಮ್ಮ ಅಪ್ಪನ ಫ್ರೆಂಡು, ನಾನು ದೊಡ್ಡಪ್ಪ ಅನ್ನೋ ಥರನೇ ಮಾತಾಡ್ಸೋದು. ಪಾಪ ಅಪ್ಪ ತುಂಬಾ ಒಳ್ಳೆಯವರು. ಹಾಗೇ ಅಲ್ಲೇ ಎಂಜಾಯ್ ಮಾಡ್ಕೊಂಡು ನಮ್ಮ ಅಕ್ಕನ ಮಕ್ಕಳೆಲ್ಲ ಬ್ಲಾಗಲ್ಲಿ ಮಾತಾಡ್ತೀನಿ ಅಂತೇಳಿ ಮಾತಾಡ್ತಾಯಿದ್ರು. ಹಾಗೆ ಮಾತಾಡ್ತಾ ಎಲ್ಲರೂ ನಾವು ಮಾರ್ನಿಂಗ್ ಬಂದಾಗ ವೇಣುಗೋಪಾಲ ಸ್ವಾಮಿ ಟೆಂಪಲ್ದು ಇದು ಮಾಡಿದರು, ಲಾಕ್ ಮಾಡಿದರು, ಓಪನ್ ಇರಲಿಲ್ಲ. ಹಾಗೆ ಎಲ್ಲರೂ ಮಾತಾಡ್ಕೊಂಡು ನಾವು ವೇಣುಗೋಪಾಲ ಸ್ವಾಮಿ ಹತ್ರ ಹೋಗೋಣ ಅಂತೇಳಿ ಹೋಗ್ತಾಯಿದ್ವಿ. ಹಾಗೆಯೇ ಹುಡುಗರುಗಳು ತುಂಬಾ ರೇಗಿಸ್ಕೊಂಡು ಆಟ ಆಡ್ಕೊಂಡು ಹೋಗ್ತಾಯಿದ್ವಿ, ಹೋದ್ವಿ. ನೋಡ್ತಾ ಇರ್ಬೋದು, ನಾನು ಮುಂದೆ ಆ್ಯಡ್ ಮಾಡ್ತೀನಿ, ನಾವು ರೀಲ್ಸ್ ಮಾಡಿದ್ದು ಎಲ್ಲನೂ ಕೂಡ ಆ್ಯಡ್ ಮಾಡ್ತೀನಿ, ಎಷ್ಟು ಚೆನ್ನಾಗಿತ್ತು ಅಂತ. ಹಿಂಗೆ ಒಂದು ಫ್ಯಾಮಿಲಿ ಎಲ್ಲಾರು ಹೋದರೆ ಒಂದು ಗುಡ್ ಟೈಮ್ನ ನಾವು ಸ್ಪೆಂಡ್ ಮಾಡ್ತೀವಲ್ವ, ಅದು ಮೇಯ್ನ್ ಇಂಪಾರ್ಟೆಂಟು. ಈಗ ಮನೇಲಿ ನಮಗೆ ಸಂಸಾರ ಅಂದಮೇಲೆ ಇದ್ದೇ ಇರುತ್ತೆ ಎಲ್ಲ ಥರ ಟೆನ್ಷನ್ಸು, ಮನೇಲಿ ಕೆಲಸ ಆಳು ಮೂಳು ಅಂತೇಳಿ. ಅದೇ ನಾವು ಒಂದು ಕಡೆ ನಾವು ಫ್ಯಾಮಿಲಿ ಸಮೇತ ಸೇರಿದಾಗ ಎಂಜಾಯ್ ಮಾಡೋದಿದೆಯಲ್ಲ, ಅದು ತುಂಬಾ ಇದು ಖುಷಿ ಕೊಡುತ್ತೆ ನಮಗೂ ಕೂಡ. ಒಳಗಡೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಒಳಗಡೆ ನಮಗೆ ಏನೂ ಅಲೋ ಇಲ್ಲ. ಹಾಗಾಗಿ ಮಾಮೂಲಿ ಫೋನು ಮತ್ತು ಎಲ್ಲ ಸ್ವಿಚ್ ಆಫ್ ಮಾಡಿ ಅಂತಾರೆ, ಸೈಲೆಂಟ್ ಮಾಡಿ ಅಂತಾರೆ. ಏನೂ ಮಾಡಲಿಲ್ಲ ಸದ್ಯಕ್ಕೆ ನಾನು. ಹಾಗೆಯೇ ನಾವು ಎಲ್ಲ ದೇವರುಗಳ್ನು ನೋಡಿಕೊಂಡು ಒಳಗಡೆ, ಇದು ಒಳಗಡೆ ಕ್ಲಿಪ್ಪಿಂಗ್ಸು ನೀವು ನೋಡ್ತಾ ಇರ್ಬೋದು. ಅವರು ಸ್ವಲ್ಪ ಸೆಕ್ಯೂರಿಟೀಸ್ಗಳೆಲ್ಲ ಆ ಕಡೆ ಈ ಕಡೆ ಹೋದಾಗ ಸ್ವಲ್ಪ ಕ್ಲಿಪ್ಪಿಂಗ್ಸ್ನು ಕೂಡ ತಗೊಂಡ್ವಿ. ಹಾಗೆಯೇ ನಾನು ಹಾಗೆ ತಗೊಂಡು ಇಲ್ಲಿ ನೀವು ನೋಡ್ತಾ ಇರ್ಬೋದು. ಹಾಗೆಯೇ ನಮ್ಮ ಅಕ್ಕ ಎಲ್ಲರೂ ಇಲ್ಲಿ ಫೋಟೋ ತಗೊಳ್ಳಿ ಅಂತೇಳಿ ಕೇತು ಹತ್ರ ನಿಲ್ಲಿಸಿ ಫೋಟೋಸ್ನ ತಗೊಂಡ್ರು. ಹಾಗೆಯೇ ಬಂದ್ವಿ, ಹೊರಗಡೆ ಬಂದ್ವಿ, ಎಕ್ಸಿಟ್ ಆದ್ವಿ. ಫೋಟೋಸ್ಗಳಿದೆ ಒಳಗಡೆನೇ, ಒಂದು ಸ್ವಲ್ಪ ಫೋಟೋಸ್ ತೊಗೊಂಡಿದ್ದೀನಿ. ಅಂದರೆ ವಾಚ್ಮ್ಯಾನ್ ಆ ಕಡೆ ಈ ಕಡೆ ಹೋದಾಗೆಲ್ಲ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಹಾಗೆ ಇಲ್ಲಿ ನಿಂತ್ಕೊಂಡು ಎಲ್ಲರೂ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಫೋಟೋ ತೆಗೆಸ್ಕೊಂಡ್ವಿ. ನಿಮಗೆ ಲಾಸ್ಟಲ್ಲಿ ಅದನ್ನು ಆ್ಯಡ್ ಮಾಡ್ತೀನಿ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ನಮ್ಮ ಅಕ್ಕ ಪ್ರಾಪ್ತಿನ ಕುತ್ಕೋ ಕೆಳಕ್ಕೆ ಅಂತಲೇ, ಅವಳು ಕುತ್ಕೊಳ್ಳಲ್ಲ. ಅವಳು ಹೊರಗಡೆ ಬಂದಾಗ ಒಂಥರ ಇದ್ರಂಗೆ ಆಡ್ತಾಳೆ, ಸೈಲೆಂಟಾಗಿರೋದು, ಒಂಥರ ಯಾರ ಜೊತೆನೂ ಬೆರೆಯೋಕೆ ಇಷ್ಟಪಡಲ್ಲ ಆ ಥರ.
ಕಂಡ್ರಲ್ಲ.
ಅದಕ್ಕೆ ನಮ್ಮ ಅಕ್ಕ ಅದೃಷ್ಟವಳೆ ಅವಳಿಗೆ, ಎಲ್ಲರ ಜೊತೆ ಬೆರಿ ಅಂತ. ಈಗ ನೋಡಿ ನನ್ನ ಮಕ್ಕಳು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ.
Deepu Naveen.
ನಾವು ಅಲ್ಲಿ ರೀಲ್ಸ್ ಮಾಡ್ತಾ ಕೂತ್ಕೊಂಡ್ವಿ. ಹಾಗಾಗಿ ಇಲ್ಲಿ ತೇಲು ದೇವಸ್ಥಾನ ಹತ್ರ ಬಂದ್ಬಿಟ್ಟಿತ್ತು. ಅದೇ ಮುಕ್ಕೋಡ ಅಂತ ಹೇಳ್ತಾರಲ್ಲ, ಆ ಮುಕ್ಕದ ಮನೆ ಹತ್ರ ಬಂದಿತ್ತು. ಹಾಗಾಗಿ ಅಲ್ಲೋಗಿ ಬಂದ್ವಿ. ಎಲ್ಲ ನೋಡಿಕೊಂಡು ನಾವು ನಮ್ಮೂರಿಗೆ ಹೋದ್ವಿ, ಸಾಯಂಕಾಲ ಬರೋಣ ಅಂತೇಳಿ. ಸಾಯಂಕಾಲ ನಮ್ಮಮ್ಮ ಊರಿಗೆ ಹೋಗಬೇಕಾಗಿತ್ತು. ನಮ್ಮ ಅಪ್ಪ ಅವ್ರ ಮನೆ, ನಮ್ಮ ದೊಡ್ಡಪ್ಪ ಅವ್ರ ಮನೆ ಪೂಜೆ ಇಡಿಸಿದ್ರು ಅಂತೇಳಿ, ಕೊನೆ ಪೂಜೆ ಅಂದರೆ ನಮ್ಮೂರಲ್ಲಿ 48 ದಿನ ದೇವ್ರ ಸ್ಥಾಪನೆ ಆಗಿತ್ತಲ್ಲ ಅಲ್ಲಿ, ಹಾಗಾಗಿ ಅವರೆಲ್ಲ ಅಲ್ಲಿಗೆ ಹೋಗಿದ್ದರು. ಅವನು ಶಿವು ಬಡ್ಕೊಡೋದಕ್ಕೆ ಇರಲಿಲ್ಲ. ಹಾಗಾಗಿ ನಾನು ಮತ್ತು ಅವ್ವ ಇಲ್ಲೇ ಉಳ್ಕೊಂಡಿದ್ವಿ, ಹೋಗಲಿಲ್ಲ. ಹಾಗಾಗಿ ನಾನು ಮಾರ್ನಿಂಗ್ ಎದ್ದು ಮಾಮೂಲಿ ಬಲಿ ಕಂಡುಬಿಡೋದನ್ನ ನೋಡೋದಕ್ಕೆ ಅಂತ ಬಂದ್ವಿ. ಇನ್ನಿದು ಎಲ್ಲ ಮಾಮೂಲಿ ನಿನ್ನೆ ಬಂದಿದ್ವಲ್ಲ ನಾವು, ಆಗಲೇ ಅದನ್ನು ನೋಡ್ಕೊಂಡು ಹೋಗಿದ್ದಷ್ಟೇ. ಬಲಿ ಕಂಡುಬಿಡೋದಕ್ಕೆ ಮಾರ್ನಿಂಗ್ ಬಂದಿದ್ದು. ನೋಡಿ ನನ್ನ ಮಕ್ಕಳು ಎಷ್ಟು ಟೇಕಪ್ ತಗೋತಾರೆ ಅಂತ ಇದನ್ನು ನೋಡೋದಕ್ಕೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ದೀಪಿಕಾ ಇವನು.
ಹಾಗೆಯೇ ಅಲ್ಲಿ ಮುತ್ತೈದೆಯರು ಕೂತಿದ್ರಲ್ಲ ಹೊಳೆ ಹತ್ರ, ಅವ್ರ ಜೊತೆ ಇದು ತೇಲಂತೆ. ನಾವು ಇದೇ ಫಸ್ಟ್ ಟೈಮ್ ಅಲ್ವಾ ಬಂದಿದ್ದು, ಗೊತ್ತಿರಲಿಲ್ಲ. ಅಲ್ಲಿ ಹೇಳಿದ್ಮೇಲೆ ಗೊತ್ತಾಗಿದ್ದು ತೇಲಂತೇಳಿ. ಅಂದರೆ ಆ ಕಡೆ ಈ ಕಡೆ ಮುಕ್ಕೋಡಗಳನ್ನ ಮಡಿಕೊಂಡು ಬಂದಿರ್ತಾರೆ ಬೆಳಿಗ್ಗೆ. ಅದು ಹಿರಿದೇವಮ್ಮ ಮತ್ತು ಒಂದು ಚೌಡೇಶ್ವರಿ ಅಂತೆ. ನಮಗೂ ಗೊತ್ತಿರಲಿಲ್ಲ, ನಾವು ಇಷ್ಟು ವರ್ಷ ಪಕ್ಕದಲ್ಲೇ ಇದ್ರೂ ಅದು ಏನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಹಿರಿದೇವಮ್ಮ ಚೌಡೇಶ್ವರಿ ದೇವಸ್ಥಾನ ಗೊತ್ತಿತ್ತು, ಹೋಗ್ತಿದ್ವಿ, ನಮಸ್ಕಾರ ಮಾಡ್ತಿದ್ವಿ. ಇನ್ನೊಂದೆರಡು ವರ್ಷ ನನ್ನ ಫ್ರೆಂಡ್ ಮನೆಗೆ ಹಬ್ಬಕ್ಕೆ ಹೋಗಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ನಮಗೆ ಈ ರೀತಿ ಎಲ್ಲ ಪದ್ಧತಿ ಬಗ್ಗೆ ತಿಳ್ಕೊಂಡಿರಲಿಲ್ಲ. ಹಾಗೆಯೇ ಯಾವುದೇ ರೀತಿ ಈ ರೀತಿ ಮಾಡೋದನ್ನು ಹೊಳೆ ಹತ್ರ ನೋಡಿರಲಿಲ್ಲ. ನಮಗಂತೂ ಮಕ್ಳುಗಳನ್ನ ಕರ್ಕೊಂಡು ಹೋಗಿದ್ವಿ, ತುಂಬಾ ಬಿಸಿಲಿತ್ತು, ಅಲ್ಲಿ ನಿಂತ್ಕೊಳ್ಳೋದಕ್ಕೂ ಕೂಡ ಆಗ್ತಿರ್ಲಿಲ್ಲ. ಎಷ್ಟೊತ್ತಿಗೆ ಮನೆಗೆ ಬರ್ತೀವಪ್ಪ ಅನ್ನೋಷ್ಟು ಬಿಸಿಲಿತ್ತು. ಅಂದರೆ ಯಾವ ವರ್ಷವೂ ನೋಡಿರ್ಲಿಲ್ವಲ್ಲ ಹೇಗಿರುತ್ತೆ ಅಂತ ನೋಡಿ ಇವರು ಅದೇ ಮುತ್ತೈದೆಯರು ಮತ್ತು ಬಾಯಿ ಬೀಗ ಚುಚ್ಚಿಸ್ಕೊಳ್ಳೋರು ಅವರೆಲ್ಲರೂ ಇದ್ರಲ್ಲ, ಅವರೆಲ್ಲರನ್ನೂ ನೋಡಿಕೊಂಡು ಯಾವ ರೀತಿ ಅಂದರೆ ಅವರು 3 ದಿನದಿಂದ ಉಪವಾಸ ಇರ್ತಾರಂತೆ ಬಾಯಿ ಬೀಗ ಚುಚ್ಚಿಸ್ಕೊಳ್ಳೋರು ಮತ್ತು ಈ ಮುತ್ತೈದೆಯವರು ಪೂಜೆ ಮಾಡ್ತಾರಲ್ಲ ಅವರೆಲ್ಲರೂ ಕೂಡ.
ನಿಜ ದೇವ್ರ ಶಕ್ತಿ ಇಲ್ಲದೇ ಯಾವುದೂ ಆಗಲ್ಲ ಅನ್ನೋದಕ್ಕೆ ಇದೇ ಒಂದು ರೀಸನ್ ಅಂತ ಹೇಳ್ಬೋದು. ನಾನು ಯಾವುದೇ ದೇವರಾದ್ರೂ ನಿಂದಿಸಲ್ಲ, ಯಾವುದೇ ದೇವರಾದ್ರೂ ಇದು ಮಾಡಲ್ಲ, ಎಲ್ಲ ದೇವರು ಒಂದೇ. ನಾಮ ಬೇರೆ ರೂಪ ಬೇರೆ ಮಹಿಮೆ ಎಲ್ಲವೂ ಅನ್ನೋ ಥರ ಹೇಳಿ. ಆದರೆ ನಾನು ಯಾವುದನ್ನು ಕೂಡ ದೂಷಿಸೋಕೆ ಹೋಗಲ್ಲ, ಯಾಕೆಂದರೆ ಅವ್ರದ್ದೇ ಆದ ಮಹಿಮೆ ಅವ್ರದ್ದೇ ಆದ ಶಕ್ತಿಗಳಿರುತ್ತೆ ಅಲ್ವಾ ದೇವ್ರುಗಳಿಗೆ. ಹಾಗಾಗಿ ಇದನ್ನು ನಾವು ನಂಬಲೇಬೇಕಾಗಿದ್ದು. ಈಗ ಅದನ್ನು ಬಲಿಕಲ್ಲು ಹತ್ರ ತಂದು ಕಣ್ಣು ಬಿಡಿಸ್ತಾರೆ ದೇವ್ರುಗಳು. ನಾವು ಕೂಡ ಅದೇ ಒಂದು
ಎಲ್ಲಿ ನೋಡ್ತಾ ಇದ್ದೀರಾ? ನಮಸ್ತೆ ಮಾಮಡಿಗ.
ನೋಡಿದ್ವಿ ಬಲಿ ಕಣ್ಣು ಬಿಡೋದೆಲ್ಲನೂ. ಅಂದರೆ ಎಡೆಕಲ್ಲಾಗಿ ಇಷ್ಟು ಬೇಗ ಇರುತ್ತೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ನೋಡ್ದಾ?
ನೋಟದ ಬಾಣವು ನಾಟಿದೆ ಆಗಲೇ, ಜೀವವೇ ಹೋದರೂ ಹೋಗಲೀಗಲೇ. ಜಿಯಾ ತೇರಿ ಜಿಯಾ ಮೇರಿ, ಜಿಯಾ ತೇರಿ ಜಿಯಾ ಮೇರಿ. ಬಂಗಾಳಿ ತಂಪಲ್ಲೂ ಇವಳ ನೆನಪೆ ಸುಡುತ್ತಿದೆ, ಬಂಗಾಳಿ ಅನ್ನೋಕೆ ಮಾತೆ ಕಾದಿದೆ. ಬಂಗಾಳಿ.